ಇವತ್ತಿನ ಕಾರ್ಯಕ್ರಮದಲ್ಲಿ ಕಳೆದ ಸಂಚಿಕೆಯಲ್ಲಿ ಗುರುಗ್ರಹ ಬದಲಾವಣೆಯಿಂದ ಕೆಲವೊಂದು ರಾಶಿಗಳ ಮೇಲೆ ಪ್ರಭಾವ ಬೀಳುತ್ತೆ, ಅವರಿಗೆ ಏನು ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ವಿ. ಇನ್ನುಳಿದಂತೆ ರಾಶಿಗಳ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಆ, ಕಳೆದ ಸಂಚಿಕೆಯಲ್ಲಿ ಮಿಥುನ ರಾಶಿ ಬಗ್ಗೆ ತಿಳಿಸ್ಕೊಟ್ಟಿದ್ರಿ, ಗೃಹ ಗುರುಗ್ರಹ ಬದಲಾವಣೆಯಿಂದ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಇನ್ನ ಮುಂದಿನ ರಾಶಿ ಕಟಕ ರಾಶಿ, ಅದ್ರ ಮೇಲೂ ಕೂಡ ಸಾಕಷ್ಟು ಪ್ರಭಾವ ಆಗುತ್ತೆ ಅಂತ ಹೇಳಿದ್ರಿ. ಸೊ ಏನೆಲ್ಲ ಆಗುತ್ತೆ ಅಂತ ತಿಳಿಸೋದಾದ್ರೆ?
ನೋಡಿ, ಇವತ್ತು ಮೊದಲಿಗೆ ಇವತ್ತು ಮೀನರಾಶಿ. ಮೀನರಾಶಿ ಅಂದರೆ ಉತ್ತರಭದ್ರ ನಕ್ಷತ್ರ ಬರುತ್ತೆ. ಮೀನರಾಶಿ ಅಂತ ಅಂದ್ರೇ, ಯಾಕಂದರೆ ಮೀನರಾಶಿಯವರಿಗೆ ಆಲ್ರೆಡಿ ತುಂಬ ಟೈಮ್ ಕೆಟ್ಟಿದೆ ಅಂತ ಹೇಳ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಮೂರು ದಿನ ಮೀನರಾಶಿಯವರು ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಯಾಕಂದರೆ ಇದು ಫಸ್ಟ್ ಪಾಯಿಂಟು ಮೀನರಾಶಿಯವ್ರಿಗೆ. ಮೀ ರಾಶಿಯಲ್ಲೇ ಶನಿ ಇರೋದ್ರಿಂದ, ಜೊತೆಗೆ ನೋಡಿ ಮೀನರಾಶಿಯವ್ರಿಗೂ ಕೂಡ ಗುರು ಬದಲಾವಣೆ ಆಗ್ತಿದೆ, ನಾಲ್ಕನೇ ಮನೆಯಿಂದ ಗುರು ಬದಲಾವಣೆ ಆಗ್ತಿದೆ. ಮೀನರಾಶಿಯವ್ರಿಗೆ ಈ ಒಂದು ಮೂರು ದಿನ ಅವ್ರ ಮನೇಲಿ ಅವರ ತಾಯಿಗೆ ಸ್ವಲ್ಪ ಏನಾದರೂ ಆರೋಗ್ಯದ ಸಮಸ್ಯೆ ಆಗ್ಬೋದು, ಅಥವಾ ಅವರ ಕುಟುಂಬದಲ್ಲಿ ಯಾರಿಗಾದ್ರೂ ಆರೋಗ್ಯದ ಸಮಸ್ಯೆ ಆಗಿರ್ಬೋದು ಆಗ್ಬೋದು. ಜೊತೆಗೆ ಅವರ ಕೆಲಸದ ವಿಚಾರ ಅಂತ ಬಂದಾಗ ಕೆಲಸದ ವಿಚಾರದಲ್ಲಿ ಏನಾದರೂ ತೊಂದರೆ ಆಗ್ತಾ ಬರ್ಬೋದು ಮೀನರಾಶಿಯವ್ರಿಗೆ. ಹಾಗಾಗಿ ಮೀನರಾಶಿಯವರು ಈ ಒಂದು ಮೂರು ದಿನ ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಅದರಲ್ಲೂ ನೋಡಿ ಉತ್ತರ ಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರ, ಅದೇ ರೀತಿ ಪೂರ್ವಭಾದ್ರ ನಕ್ಷತ್ರ, ಈ ಮೂರೂ ನಕ್ಷತ್ರದವರು ಕೂಡ ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ನೀವೇನಾದರೂ ಪರಿಹಾರ ಮಾಡ್ಕೊಂಡಿಲ್ಲ ಅಂದರೆ, ಯಾಕಂದರೆ ಮೀನರಾಶಿಯವರು ಈ ಮೂರು ದಿನ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ತುಂಬ ಈ ಸ್ವಲ್ಪ ಬ್ಲೂ ಕಲರ್ ಅಂದರೆ ನೀಲಿಯ ಹೂವನ್ನು ನೀವು ಯೂಸ್ ಮಾಡಿ, ನಿಮ್ಮ ಮನೆಯಲ್ಲೇ ನೀವು ಪೂಜೆ ಮಾಡಿ. ಮೂರು ದಿನ ನಿಮಗೆ ಕೆಟ್ಟ ಸೂಚನೆಗಳು ಬರ್ತವೆ ಮೀನರಾಶಿಯವರಿಗೆ. ಹಾಗಾಗಿ ಮೂರು ದಿನ ಯಾವ ಒಂದು ಕೆಲಸ ಮಾಡಬೇಕಾದ್ರೂ ತುಂಬ ಕೇರ್ಫುಲ್ಲಾಗಿರಿ ಅಂತ ಹೇಳ್ತೀನಿ. ನೋಡಿ ಮೀನರಾಶಿ, ಯಾಕಂದರೆ ಕನ್ಯಾ ರಾಶಿಯಲ್ಲಿ ಸೂರ್ಯ ಮತ್ತು ಬುಧ ಇರೋದ್ರಿಂದ ಒಬ್ರನ್ನೊಬ್ರು ನೇರ ದೃಷ್ಟಿ ನೋಡೋದ್ರಿಂದ ಮೀನರಾಶಿಯವ್ರಿಗೆ ಏನಾದರೂ ಒಂದು ಪ್ರಾಬ್ಲಮ್ಮು, ಕೋರ್ಟು ಕೇಸು, ಅಥವಾ ನಿಮ್ಮ ಕೆಲಸದಲ್ಲಿ ಯಾವುದಾದ್ರೂ ಏನು ಎನಿ ಒನ್ನು ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಅಥವಾ ನೀವೆಲ್ಲಾದರೂ ಹೋಗ್ಬೇಕಾದ್ರೆ ಅಕಸ್ಮಾತ್ ಏನಾದರೂ ನಿಮಗೆ ಸಣ್ಣ ಪುಟ್ಟ ಅಪಘಾತಗಳಾಗೋದಾಗಿರ್ಬೋದು, ಇವೆಲ್ಲವೂ ಕೂಡ ಮೀನರಾಶಿಯವ್ರಿಗೆ ನಡೆಯುತ್ತೆ. ಹಾಗಾಗಿ ಮೀನರಾಶಿಯವರು ನೇರ ದೃಷ್ಟಿ, ಸೂರ್ಯ ಮತ್ತು ಶನಿ ದೃಷ್ಟಿ ಇರೋದ್ರಿಂದ ತುಂಬ ಕುಟುಂಬದಲ್ಲಿ ತುಂಬ ಈ ಮೂರು ದಿನ ನೀವು ಸ್ವಲ್ಪ ಏನಾದ್ರೂ ಮನೇಲಿ ಏನಾದರೂ ಸ್ವಲ್ಪ ನಿಭಾಯಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಇವೆಲ್ಲ ಈ ಈ ಪ್ರಾಬ್ಲಮಲ್ಲಿ ಯಾವುದಾದ್ರೂ ಒಂದು ಪ್ರಾಬ್ಲಮ್ಮು ನಿಮಗೆ ಬರ್ಬೋದು. ಮತ್ತು ನಿಮ್ಮ ಒಂದು ಕೆಲಸ ಮಾಡೋ ಜಾಗದಲ್ಲಿ ನೀವು ಯಾವುದಾದ್ರೂ ಒಂದು ಅಂಗಡಿ ಇಟ್ಟು ಇಟ್ಟಿರ್ತೀರ, ಅಥವಾ ಒಂದು ಸಂಸ್ಥೆ ನಡೆಸ್ತಾ ಇರ್ತೀರ, ಇಲ್ಲ ನೀವು ಇನ್ನೊಂದು ಕಡೆ ಕೆಲ್ಸಕ್ಕೆ ಹೋಗ್ತಾ ಇರ್ತೀರ, ಅಲ್ಲೂ ಕೂಡ ಏನಾದರೂ ಒಂದು ಪ್ರಾಬ್ಲಮ್ ಬರುತ್ತೆ. ಮತ್ತು ನಿಮಗೆ ತುಂಬ ಗೊತ್ತಿರೋರಿಂದ ನಿಮಗೆ ಏನಾದರೂ ತೊಂದರೆಗಳಾಗ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಮತ್ತು ಸಾಲ ಲೋನು ಯಾರಿರುತ್ತೆ ಮೀನರಾಶಿಯವ್ರಿಗೆ, ಅವ್ರಿಗೆ ತುಂಬ ಒಂಥರ ಇಕ್ಕಟ್ಟಿನ ಪರಿಸ್ಥಿತಿ ಆಗುತ್ತೆ. ಏನಾದರೂ ನೀವು ಗೋಲ್ಡ್ ಮರ್ಜ್ ಮಾಡಿದರೆ ಅದು ನಿಮ್ಮ ಕೈಗೆ ಸಿಗ್ದಿರ ಇರೋ ಇರೋವಂಥದ್ದಾಗ್ಬೋದು. ಅಥವಾ ನೀವು ಕಾರ್ಗಿರು ಇವಾಗೆಲ್ಲ ಯಾಕಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಲೋನು ಸಾಲ ಮಾಡಿರ್ತೀರ, ಅದು ಕೂಡ ನಿಮಗೆ ಸಿಗದಿರೋ ಅಂಥದ್ದಾಗಿರ್ಬೋದು. ಹಾಗಾಗಿ ನಿಮ್ಮ ಪ್ರಾಪರ್ಟಿ ತುಂಬ ಹುಷಾರಾಗಿ ಇಟ್ಕೊಳ್ಳಿ. ಬ್ಯಾಂಕಲ್ಲಿ ಏನಾದರೂ ಲೋನ್ ತೊಗೊಂಡಿದ್ರೆ ಅವ್ರ ಕಡೆಯಿಂದ ತುಂಬ ಹಿಂಸೆ, ಯಾಕಂದರೆ ಮೀನರಾಶಿಯವ್ರಿಗೆ ಟೈಮ್ ಕೆಟ್ಟಿರೋದ್ರಿಂದ ಡಿಲೇ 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 ಮಾಡ್ತಾಯಿದ್ದೀರಾ. ಹಾಗಾಗಿ ಸಾಲದ ಮೇಲೆ ಸಾಲ ಕೂಡ ಮಾಡ್ಕೊಂಡಿರ್ತೀರ. ಹಾಗಾಗಿ ಮೀನರಾಶಿಯವರು ತುಂಬ ಕೇರ್ಫುಲ್ಲಾಗಿರಿ. ಈ ಮೂರು ದಿನ ನಿಮಗೆ ತುಂಬ ಟೈಮ್ ಕೆಟ್ಟಿರೋದ್ರಿಂದ ನೀವು ಪರಿಹಾರವನ್ನು ಮಾಡ್ಕೊಳ್ಳಿ. ಜೊತೆಗೆ ಮನೆಯಲ್ಲಿ ನೀಲಿಯ ಬಣ್ಣದ ಹೂವನ್ನು ಯೂಸ್ ಮಾಡಿ ನಿಮ್ಮ ಮನೆಯಲ್ಲಿ. ಮತ್ತು ನಿಮ್ಮ ಮನೆಯಲ್ಲೇ ನೀವು, ಯಾಕಂದರೆ ನಿಮ್ಮ ಮನೇಲಿ ಪೂಜೆ ಮಾಡಿದಾಗ ನೀವು ನಿಮ್ಮ ಮನೆಗೆ ದೃಷ್ಟಿಯನ್ನು ತೆಗೀರಿ. ದೃಷ್ಟಿ ಕುಂಬಳಕಾಯಲ್ಲಾಗಿರ್ಬೋದು ಅಥವಾ ನಿಂಬೆಹಣ್ಣಲ್ಲಾಗಿರ್ಬೋದು, ಒಂದು ದೃಷ್ಟಿಯನ್ನು ತೆಗೀರಿ. ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಟೈಮು ಸ್ವಲ್ಪ ಪರವಾಗಿಲ್ಲ ಅನ್ಬೋದು. ಮತ್ತು ನೀವು ಗೋಧಿಯನ್ನು ಸ್ವಲ್ಪ ಹಕ್ಕಿಗಳಿಗೆ, ಪಾರಿವಾಳಗಳಿಗಾಗಲಿ ಈಚೆ ಕಡೆ ಹಕ್ಕಿಗಳಿಗಾಗಲಿ ಗೋಧಿಯನ್ನು ಹಾಕಿದಾಗ ಎಲ್ಲೋ ಒಂದು ಕಡೆ ಒಂಚೂರು ಪರವಾಗಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ಮೀನರಾಶಿಯವರು ಅತಿ ಹೆಚ್ಚು ಈ ಒಂದು ಮೂರು ದಿನ ತುಂಬ ಕಷ್ಟ, ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕ್ಕೊಳ್ತೀರಾ. ಪರಿಹಾರ ಮಾಡ್ಕೊಳ್ಳಿ. ನೋಡಿ, ನಮ್ಮ ಇಲ್ಲಿ ಯಾರಿಗೆ ನಿಮಗೆ ಕರೆ ಸಿಗ್ತಾ ಇಲ್ಲ ಅವರು ನಮ್ಮ ನಂಬರ್ಗೆ ಕರೆ ಮಾಡಿ, ನಮ್ಮ ಸಂಸ್ಥೆ ಕರೆ ಮಾಡಿ, ಖಂಡಿತ ನಿಮ್ಮದು ಎಂಥ ಪ್ರಾಬ್ಲಮ್ ಆದರೂ ನಿಮಗೆ ಸೊಲ್ಯೂಷನ್ನ ನಾವು ಕೊಡ್ತೀವಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್, ನಮ್ಮ ಇನ್ಸ್ಟಾಗ್ರಾಮ್ Meetha Crystal ನ್ಯೂಮರಾಲಜಿಸ್ಟ್ ಅಂತ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಅಲ್ಲೂ ಕೂಡ ನಿಮಗೆ ನಿಮ್ಮ ಪರಿಹಾರಕ್ಕೆ ಕೆಲವೊಂದು ಟಿಪ್ಸ್ನ ಕೊಟ್ಟಿರ್ತೀವಿ. ಅದನ್ನು ಕೂಡ ನೋಡಿಕೊಂಡು ಸುಮಾರು ಜನ ಪರಿಹಾರ ಮಾಡ್ಕೊಂಡಿದ್ದಾರೆ. ಅದನ್ನು ಕೂಡ ನೀವು ಫಾಲೋ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಲ್ಲೂ ಕೂಡ ನಿಮಗೆ ಕೆಲವೊಂದು ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಅದೇ ರೀತಿ ನಿಮ್ಮ ತೊಂದರೆಗೆ, ನಿಮ್ಮ ಸಮಸ್ಯೆಗೆ ಖಂಡಿತ ನಮ್ಮ ಈ ಒಂದು ಇದರಲ್ಲಿ ಕಾಲ್ ಸಿಕ್ಕಿಲ್ಲ ಅಂದರೆ ತಕ್ಷಣ ನಮ್ಮ ಸಂಸ್ಥೆ ನಂಬರ್ ಕರೆ ಮಾಡಿ. ನೀವೊಂದು ಒಂದು ಇದನ್ನು ಕೊಡ್ತಾರೆ ನಮ್ಮ ಸಂಸ್ಥೆಯಿಂದ, ಖಂಡಿತವಾಗ್ಲಿ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ನಾವು ಕೊಡ್ತಾ ಹೋಗ್ತೀವಿ. ಮೀನರಾಶಿಯವರು ತುಂಬ ಕೇರ್ಫುಲ್ ಆಗಿರಿ ಅಂತ ಇನ್ನೊಂದು ಸತಿ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಮೂರು ದಿನದ ಮೂರು ದಿನದಲ್ಲಿ ಏನಾದರೂ ತೊಂದರೆಗಳಾದರೆ ಅದು ತುಂಬ ದಿನ ನೀವು ಕ್ಯಾರಿ ಮಾಡಬೇಕಾಗತ್ತೆ. ಹಾಗಾಗಿ ತುಂಬ ಕೇರ್ಫುಲ್ ಆಗಿರಿ ಮೀನರಾಶಿಯವರು.